ಈಗ ಈ ಹೃದಯದ ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕಾದ್ರೆ ಒಂದು ಐದರಿಂದ ಆರು ಅಂಶ ಅಂದರೆ ಎಕ್ಸರ್ಸೈಸ್ ಇದ್ದೇ ಇರಬೇಕು. ಐದರಿಂದ ಆರು ಅಂಶನ ನಾವು ಆದಷ್ಟು ಕಡಿಮೆ ಇಟ್ಕೋಬೇಕು. ಒಂದು ಬ್ಲಡ್ ಪ್ರೆಷರು, ಇನ್ನೊಂದು ಬ್ಲಡ್ ಶುಗರು, ಮೂರನೇದು ಕೊಲೆಸ್ಟ್ರಾಲು, ನಾಲ್ಕನೇದು ಸೊಂಟದ ಸುತ್ತಳತೆ ಮತ್ತು ಶರೀರದ ತೂಕ, ಐದನೇದು ಅತಿ ಆಸೆ, ಅತಿ ಆಸೆ, ಅತಿ ಆಸೆ. ಇದು ಇಂಪಾರ್ಟೆಂಟು. ಈ ಸೊಂಟದ ಸುಕ್ ಸುತ್ತಳತೆ ಬಗ್ಗೆ ಒಂದು ಸ್ಟಡಿ ಇದೆ. More than thirty six inches for every inch increase in the waist line after thirty six inch, heart failure risk increases by ten percent. ಮೂವತ್ತಾರು ಇಂಚ್ಗಿಂತ ಮೇಲೆ ಪ್ರತಿ ಇಂಚುನು ನಿಮ್ಮ ಈ ಗಾತ್ರ ಜಾಸ್ತಿ ಆದರೆ so heart failure risk increases by ten percent. ನಂತರ ಈ ಬೊಜ್ಜು ಕರಗಿಸೋದು, ಇದು ಲೈಪೋಸೆಕ್ಷನ್ನು ಡೇಂಜರಸ್ ಅದು. ಇನ್ನೂ ಈಗ ಯಾರಾದರೂ ನೂರ ಮೂವತ್ತು ಕೆ ಜಿ, ನೂರ ನಲ್ವತ್ತು ಕೆ ಜಿ ಅಷ್ಟೊಂದು ವೇಟ್ ಇದ್ದರೆ ಬ್ಯಾರಿಯಾಟ್ರಿಕ್ ಸರ್ಜರಿ ಅಂತ ಮಾಡ್ತಾರೆ, ಹೊಟ್ಟೆ ಬೈಪಾಸ್ ಮಾಡ್ತಾರೆ. ಅದು ಎಫೆಕ್ಟಿವ್, ಸೈಂಟಿಫಿಕಲಿ ಪ್ರೂವನ್. ಸೊ ಅದು ಮಲ್ಟಿಪಲ್ ಫ್ಯಾಕ್ಟರ್ಸು ಇಂದ ಬರುತ್ತೆ. ಸೊ ಡೆಫಿನೆಟಾಗಿ ಈ ಫ್ಯಾಟ್ ತೆಗಿಯೋದು ಡೇಂಜರಸ್. ಅದೇನಾಗುತ್ತೆ, ಫ್ಯಾಟ್ ತೆಗಿಯೋದು ಹೋದರೆ ಅದು ತಿರ್ಗಾ ರಿಅಕ್ಯುಮುಲೇಟ್ ಆಗುತ್ತೆ. ಒಂದು ತೆಗೀತಕ್ಕಂಥ ಸಂದರ್ಭದಲ್ಲಿ ಈ ಫ್ಯಾಟು ಎಲ್ಲ ಮೈಕ್ರೋ ಬಬಲ್ಸ್ ಆಗುತ್ತೆ, ಸಣ್ಣ ಸಣ್ಣ ಬಬಲ್ ಆಗಿ ಲಂಗ್ಸ್ಗೆ ಹೋಗಿ ಸಡನ್ ಡೆತ್ ಆಗಿಬಿಡುತ್ತೆ. ಈಗ ಈ ಹೃದಯದ ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕಾದ್ರೆ ಒಂದು ಐದರಿಂದ ಆರು ಅಂಶ ಅಂದರೆ ಎಕ್ಸರ್ಸೈಸ್ ಇದ್ದೇ ಇರಬೇಕು. ಐದರಿಂದ ಆರು ಅಂಶನ ನಾವು ಆದಷ್ಟು ಕಡಿಮೆ ಇಟ್ಕೋಬೇಕು. ಒಂದು ಬ್ಲಡ್ ಪ್ರೆಷರು, ಇನ್ನೊಂದು ಬ್ಲಡ್ ಶುಗರು, ಮೂರನೇದು ಕೊಲೆಸ್ಟ್ರಾಲು, ನಾಲ್ಕನೇದು ಸೊಂಟದ ಸುತ್ತಳತೆ ಮತ್ತು ಶರೀರದ ತೂಕ, ಐದನೇದು ಅತಿ ಆಸೆ, ಅತಿ ಆಸೆ, ಅತಿ ಆಸೆ. ಇದು ಇಂಪಾರ್ಟೆಂಟು. ಈ ಸೊಂಟದ ಸುಕ್ ಸುತ್ತಳತೆ ಬಗ್ಗೆ ಒಂದು ಸ್ಟಡಿ ಇದೆ. More than thirty six inches for every inch increase in the waist line after thirty six inch, heart failure risk increases by ten percent. ಮೂವತ್ತಾರು ಇಂಚ್ಗಿಂತ ಮೇಲೆ ಪ್ರತಿ ಇಂಚುನು ನಿಮ್ಮ ಈ ಗಾತ್ರ ಜಾಸ್ತಿ ಆದರೆ so heart failure risk increases by ten percent. ನಂತರ ಈ ಬೊಜ್ಜು ಕರಗಿಸೋದು, ಇದು ಲೈಪೋಸೆಕ್ಷನ್ನು ಡೇಂಜರಸ್ ಅದು. ಇನ್ನೂ ಈಗ ಯಾರಾದರೂ ನೂರ ಮೂವತ್ತು ಕೆ ಜಿ, ನೂರ ನಲ್ವತ್ತು ಕೆ ಜಿ ಅಷ್ಟೊಂದು ವೇಟ್ ಇದ್ದರೆ ಬ್ಯಾರಿಯಾಟ್ರಿಕ್ ಸರ್ಜರಿ ಅಂತ ಮಾಡ್ತಾರೆ, ಹೊಟ್ಟೆ ಬೈಪಾಸ್ ಮಾಡ್ತಾರೆ. ಅದು ಎಫೆಕ್ಟಿವ್, ಸೈಂಟಿಫಿಕಲಿ ಪ್ರೂವನ್. ಸೊ ಅದು ಮಲ್ಟಿಪಲ್ ಫ್ಯಾಕ್ಟರ್ಸು ಇಂದ ಬರುತ್ತೆ. ಸೊ ಡೆಫಿನೆಟಾಗಿ ಈ ಫ್ಯಾಟ್ ತೆಗಿಯೋದು ಡೇಂಜರಸ್. ಅದೇನಾಗುತ್ತೆ, ಫ್ಯಾಟ್ ತೆಗಿಯೋದು ಹೋದರೆ ಅದು ತಿರ್ಗಾ ರಿಅಕ್ಯುಮುಲೇಟ್ ಆಗುತ್ತೆ. ಒಂದು ತೆಗೀತಕ್ಕಂಥ ಸಂದರ್ಭದಲ್ಲಿ ಈ ಫ್ಯಾಟು ಎಲ್ಲ ಮೈಕ್ರೋ ಬಬಲ್ಸ್ ಆಗುತ್ತೆ, ಸಣ್ಣ ಸಣ್ಣ ಬಬಲ್ ಆಗಿ ಲಂಗ್ಸ್ಗೆ ಹೋಗಿ ಸಡನ್ ಡೆತ್ ಆಗಿಬಿಡುತ್ತೆ. ಈಗ ಈ ಹೃದಯದ ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕಾದ್ರೆ ಒಂದು ಐದರಿಂದ ಆರು ಅಂಶ ಅಂದರೆ ಎಕ್ಸರ್ಸೈಸ್ ಇದ್ದೇ ಇರಬೇಕು. ಐದರಿಂದ ಆರು ಅಂಶನ ನಾವು ಆದಷ್ಟು ಕಡಿಮೆ ಇಟ್ಕೋಬೇಕು. ಒಂದು ಬ್ಲಡ್ ಪ್ರೆಷರು, ಇನ್ನೊಂದು ಬ್ಲಡ್ ಶುಗರು, ಮೂರನೇದು ಕೊಲೆಸ್ಟ್ರಾಲು, ನಾಲ್ಕನೇದು ಸೊಂಟದ ಸುತ್ತಳತೆ ಮತ್ತು ಶರೀರದ ತೂಕ, ಐದನೇದು ಅತಿ ಆಸೆ, ಅತಿ ಆಸೆ, ಅತಿ ಆಸೆ. ಇದು ಇಂಪಾರ್ಟೆಂಟು. ಈ ಸೊಂಟದ ಸುಕ್ ಸುತ್ತಳತೆ ಬಗ್ಗೆ ಒಂದು ಸ್ಟಡಿ ಇದೆ. More than thirty six inches for every inch increase in the waist line after thirty six inch heart failure risk increases by ten percent. ಮೂವತ್ತಾರು ಇಂಚ್ಗಿಂತ ಮೇಲೆ ಪ್ರತಿ ಇಂಚುನು ನಿಮ್ಮ ಈ ಗಾತ್ರ ಜಾಸ್ತಿ ಆದರೆ so heart failure risk increases by ten percent. ನಂತರ ಈ ಬೊಜ್ಜು ಕರಗಿಸೋದು, ಇದು ಲೈಪೋಸೆಕ್ಷನ್ನು ಡೇಂಜರಸ್ ಅದು. ಇನ್ನೂ ಈಗ ಯಾರಾದರೂ ನೂರ ಮೂವತ್ತು ಕೆ ಜಿ, ನೂರ ನಲ್ವತ್ತು ಕೆ ಜಿ ಅಷ್ಟೊಂದು ವೇಟ್ ಇದ್ದರೆ ಬ್ಯಾರಿಯಾಟ್ರಿಕ್ ಸರ್ಜರಿ ಅಂತ ಮಾಡ್ತಾರೆ, ಹೊಟ್ಟೆ ಬೈಪಾಸ್ ಮಾಡ್ತಾರೆ. ಅದು ಎಫೆಕ್ಟಿವ್, ಸೈಂಟಿಫಿಕಲಿ ಪ್ರೂವನ್. ಸೊ ಅದು ಮಲ್ಟಿಪಲ್ ಫ್ಯಾಕ್ಟರ್ಸು ಇಂದ ಬರುತ್ತೆ. ಸೊ ಡೆಫಿನೆಟಾಗಿ ಈ ಫ್ಯಾಟ್ ತೆಗಿಯೋದು ಡೇಂಜರಸ್. ಅದೇನಾಗುತ್ತೆ, ಫ್ಯಾಟ್ ತೆಗಿಯೋದು ಹೋದರೆ ಅದು ತಿರ್ಗಾ ರಿಅಕ್ಯುಮುಲೇಟ್ ಆಗುತ್ತೆ. ಒಂದು ತೆಗೀತಕ್ಕಂಥ ಸಂದರ್ಭದಲ್ಲಿ ಈ ಫ್ಯಾಟು ಎಲ್ಲ ಮೈಕ್ರೋ ಬಬಲ್ಸ್ ಆಗುತ್ತೆ, ಸಣ್ಣ ಸಣ್ಣ ಬಬಲ್ ಆಗಿ ಲಂಗ್ಸ್ಗೆ ಹೋಗಿ ಸಡನ್ ಡೆತ್ ಆಗಿಬಿಡುತ್ತೆ.